ಪ್ರೀತಿಯ ಬಿಗ್ ಬಾಸ್ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಈಗಾಗಲೇ ಬಿಗ್ ಬಾಸ್ ಸ್ಟಾರ್ಟ್ ಆಗಿ 2 ತಿಂಗಳು ಆಗ್ತಾ ಬಂತು. ಇದು ಬಹಳ ರೋಚಕ ಮಟ್ಟದಲ್ಲಿ ಮುಟ್ಟಿದೆ. ಈ ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಂದಿರುವಂಥ ಶೋಭಾ ಶೆಟ್ಟಿ ಹಾಗೂ ರಜತ್ ಕಿಶನ್ ಅವರು ಗುಡುಗಿ ಎಬ್ಬಿಸಿ ಎಲ್ಲರನ್ನೂ ಹೆದರಿಸಿಬಿಟ್ಟಿದ್ರು. ಆದರೆ ಬರ್ತಾ ಬರ್ತಾ ಇವರು ಟುಸ್ಸಾಗಿದ್ದಾರೆ. ಇವ್ರದ್ದು ಏನೂ ನಡೆಯಲ್ಲ. ಈ ಮೊದಲಿಂದ ಸ್ಟಾರ್ಟಿಂಗ್ ಡೇಸಿಂದ ಆಡ್ತಾ ಇದ್ದಾರಲ್ಲ, ಅವ್ರ ಮುಂದೆ ಇವ್ರು ಏನೂ ಆಟ ನಡೆಯಲ್ಲ. ಇವರೆಲ್ಲೆಲ್ಲೋ ಏನೇನೋ ಮಾಡಿ ಬಂದಿದ್ದಾರೆ, ಆದರೆ ಇಲ್ಲಿ ನಡೀತಾ ಇಲ್ಲ ಅವ್ರದ್ದು. ನೋಡಿ, ಉಗ್ರಂ ಮಂಜಣ್ಣ ಅವರೇ ಕೇಳ್ತಾ ಇಲ್ಲ. ಇವ್ರದ್ದು ಉಗ್ರಂ ಮಂಜಣ್ಣ ಅವರ ಎದುರಿಗೆ ಇವರು ಗುಡುಗಿದ್ರು ಶೆಟ್ಟಿ ಅವರು, ಅವ್ರದ್ದು ನಡೀಲಿಲ್ಲ. ಹಾಗಾಗ್ಬಿಟ್ಟು ಇವ್ರ ಮುಂದೆ ನಡೀಲಿಲ್ಲ, ಇನ್ನು ಬೇರೆಯವ್ರ ಮುಂದೆ ಏನು ನಡೆಯುತ್ತೆ ನೋಡಿ. ತ್ರಿವಿಕ್ರಮ್ ಭವ್ಯನಂತವ್ರನ್ನ ಎದುರು ಹಾಕ್ಕೊಂಡು ಅವ್ರ ವಿರುದ್ಧ ಮಾಡ್ತೀನಿ ಅನ್ನೋದು ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರಿಗೆ ತುಂಬ ಕಷ್ಟ. ಅದರಲ್ಲಿ ಸರಿಗಮ ಖ್ಯಾತಿಯ ಹನುಮಂತನಂತೂ ಭಾಳ ಚಾಣಾಕ್ಷತನದಿಂದ ಆಡ್ತಾ ಇದ್ದಾರೆ. ಅವ್ರನ್ನೂ ಎದುರಿಸೋದು ಭಾಳ ಕಷ್ಟ ಅವರು ರಜತ್ ಅವರಿಗೆ ಹಾಗೂ ಶೋಭಾ ಶೆಟ್ಟಿ ಅವರಿಗೆ. ಈಗಾಗಲೇ ಅವ್ರು ಬೆರಗಾಗ್ಬಿಟ್ಟಿದ್ದಾರೆ ಮುಂದೆ ಏನು ಮಾಡ್ಬೇಕಂತೇಳಿ. ಹಾಗಾಗಿ ಇಂತಿಂಥ ಘಟಾನುಘಟಿಗಳ ವಿರುದ್ಧ ಅವ್ರು ನಾನು ಆಗ್ತೀನಿ, ಬಿಗ್ ಬಾಸ್ ಗೆಲ್ಲಕ್ಕೆ ನಾನು ಬಂದಿದ್ದೀನಿ ಅಂತೇಳಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ದಿನ ಹೇಳಿದ್ರಲ್ಲ, ಇವತ್ತನೇ ದಿನ ಅವ್ರದ್ದು ಏನೂ ನಡೆಯಲ್ಲ. ಹಾಗಾದರೆ ಯಾರು ಗೆಲ್ತಾರಂತ ನೋಡೋಣ. ಅದರ ಬಗ್ಗೆ ಜನ ಏನು ಮಾತಾಡಿದ್ದಾರೆ, ಯಾರು ಗೆಲ್ತಾರೆ ಅಂತ ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ಕೇಳಿಸ್ಕೊಂಡ್ರೆ ನೋಡಿ, ಜಪ ಮಾಡ್ತಾ ಇದ್ದಾರೆ, ಏನು ಮಾಡ್ಬೇಕು ಮುಂದೆ ಅಂತೇಳಿ ಹೆದರು ಬಿಟ್ಟಿದ್ರು. ಆಮೇಲೆ ಸುಧಾರಿಸ್ಕೊಂಡು ನೋಡು, ಫೈರ್ ಬ್ರ್ಯಾಂಡ್ ಚೈತ್ರ ಕುಂದಾಪುರ್ ಗಂಗಾವತಿಯಲ್ಲಿ ಪರಣ್ಣ ಮುನಿಗಳು ಹಿಂದೂ ಬ್ರ್ಯಾಂಡ್ ಮುಖಾಂತರ ಗೆಲ್ಲಿಸಿದವರು ಇಲ್ಲೋಗಿ ಮೆತ್ತಗಾಗ್ಬಿಟ್ಟಿದ್ದಾರೆ ಯಾಕೋ ಏನೋ. ಹೀಗಾಗಿ ಜನ ನೋಡ್ತಾ ಇದ್ದಾರೆ ಯಾರು ಏನು ನಡೀತೈತೆ ಅಂತೇಳಿ. ಸೀರಿಯಲ್ ನಟಿಯರು, ಹೀರೋಗಳು ಏನೇನೋ ಬಂದಿದ್ದಾರೆ, ಏನೇನು ಆಗ್ತಾಯಿದೆಯೋ ನೋಡೋಣ. ಆದರೆ ಒಂದು ಹಳ್ಳಿಯಿಂದ ಬಂದಂಥ ಮುಗ್ಧ ಹನುಮಂತ, ಸರಿಗಮಪ ಖ್ಯಾತಿಯ ಹನುಮಂತ ಇದನ್ನೆಲ್ಲ ಮೆಟ್ಟಿ ಹನುಮಂತ ಗೆಲ್ತಾನೆ ಅಂತ ಜನ ಹೇಳ್ತಾ ಇದ್ದಾರೆ.
ಈಗ ಬಿಗ್ ಬಾಸ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ರೀ? ಈಗ ಸುದೀಪ್ ಅಣ್ಣವ್ರು ನಡ್ಸ್ಕೊಡ್ತಾ ಇದಾರಲ್ಲ ಬಿಗ್ ಬಾಸ್ ಕನ್ನಡದಲ್ಲಿ.
ನಡೀಕತ್ತೈತ್ರಿ. ಹನುಮಂತನ ಬೇಸದಾನ ಈಗ. ಹನುಮಂತನಿಂದನೇ ಸ್ವಲ್ಪ ರಚಿಂಗ್ ನಡೀಕತ್ತ ಅದು. ಬಿಗ್ ಬಾಸ್ ಹನುಮಂತ ನೋಡಿ ಹೋದಾಗಿದ್ದು ಇಂಟ್ರೆಸ್ಟ್ ಬರಕತ್ತ ನಿಮ್ಗೆ ಭಾಳ. ವಯಸ್ಸು ಆಡಕತ್ತಾರ, ಪದ ಆಡ್ತಾನ. ಒಂದೊಂದು ವಾಕ್ಯದಾಗ ಪದ ಹೆಂಗ್ ನುಡಿಯೈತೆ ಆ ಪ್ರಕಾರ ಪದ ಅನ್ನಕತ್ತಾನ, ಮಾತಾಡೋನು ಮಾತಾಡಕತ್ತಾನ. ಆದ್ರೂ ಅಷ್ಟು ನಾಲೆಜ್ ಐತಿ, ಅಷ್ಟು ಇದನ್ನು ಐತಿ ಹನುಮಂತಗ.
ಅಂದ್ರೆ ಗೆಲ್ತಾನಂತೀರ ಹನುಮಂತ?
100ಕ್ಕೆ 100 ಗೆಲ್ತಾನ.
ಎಲ್ಲರ ಕುರಿಗಾಯಿ ಮುಗ್ಧದ ಮುಖವಾಡ ಹಾಕಿ ಮಾತಾಡ್ತದಾನ ಅಂತದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲರಿಗಿನ ಫೇಮಸ್ ಆದಾನ ಈಗ, ಎಲ್ಲರನ್ನು ಹೊಡಿತೇನೆ ಈಗ ಅದ್ನೇ.
ಹನುಮಂತಣ್ಣ ಇರೋದೇ ನ್ಯಾಚುರಲ್ ಅಥವಾ ಆತ ಮುಖವಾಡ ಹಾಕ್ಕೊಂಡು ಮಾಡ್ತದಾನ ಬಿಗ್ ಬಾಸ್ ಅಲ್ಲಿ?
ನ್ಯಾಚುರಲ್ಲೇ. ನ್ಯಾಚುರಲ್ಲೇ ಅದಾನತ್ತೆ.
ಅಷ್ಟ್ ಜನ ಘಟಾನುಘಟಿಗಳು ಇದಾರಲ್ಲ, ಬಿಗ್ ಬಾಸ್ ವಿನ್ ಆಗ್ಬೋದ್ರಾ ಹನುಮಂತಣ್ಣ?
100ಕ್ಕೆ 100 ಆಗ್ತಾನಂತ.
ಹೌದಾ?
100ಕ್ಕೆ 100.
ಬಹುಮುಖ ಪ್ರತಿಭೆಯ ಹನುಮಂತ, ಸರಿಗಮಪ ಖ್ಯಾತಿ ಹನುಮಂತ ಬಿಗ್ ಬಾಸಿಗೆ ಬಂದಮೇಲೆ ಕಡಿಮೆ ಇದ್ದ TRP rate ಜಾಸ್ತಿ ಆಗಿಬಿಟ್ಟಿದೆ ಈ ಚಾನಲ್. ಹಾಗಾಗ್ಬಿಟ್ಟು ಎಲ್ಲ ಚಾನಲ್ನವರು ಇವ್ರ ಮೇಲೆ ಕಣ್ಣಿಟ್ಟಿದ್ದಾರೆ, ಪ್ರತಿಯೊಂದು ಇದಕ್ಕೂ ಕರೀತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಹೀಗಾಗ್ಬಿಟ್ಟು ಜನ ಹನುಮಂತನೇ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ ಬಿಗ್ ಬಾಸನ್ನು ಕೂಡ. ಆದರೆ ಮುಂದೆ ಏನು ನಡೀತೈತೆ ಅಂತೇಳಿ ನೋಡೋಣ. ಇಂತಿಂಥ ಘಟಾನುಘಟಿಗಳ ವಿರುದ್ಧ ಗೆಲ್ತಾನ ನೋಡೋಣ.
ಹನುಮಂತ ಬೇಸಿ ಆಡ್ತಾ ಇದ್ದಾನ, ಗೆದ್ದು ಬರ್ತಾನ, ಕಪ್ಪು ಗೆದ್ಕೊಂಡೇ ಬರ್ತಾನ.
ಗೆಲ್ಬೇಕು, ಗೆಲ್ಬೇಕು, ಹನುಮಂತ ಗೆಲ್ಬೇಕು, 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 ಗೆಲ್ಬೇಕು.
ಎಲ್ಲದರ ನಡುವೆ ಕರ್ನಾಟಕದ ಬಂಜಾರ ಸಮಾಜ ಹನುಮಂತ ಬಿಗ್ ಬಾಸ್ ಗೆಲ್ಲಿ ಅಂತೇಳಿ ಹಾರೈಸ್ತಾ ಇದ್ದಾರೆ. ನೋಡೋಣ ಏನು ನಡೆಯುತ್ತೆ ಅಂತ.